ನಮಸ್ಕಾರ, ಹೆಲ್ತ್ ಸೆಂಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಬಾ ಹಕೀಂ. ಇವತ್ತಿನ ಹೆಲ್ತ್ ಸೆಂಟರ್ನಲ್ಲಿ ಗರ್ಭಪಾತಕ್ಕೆ ಮಿಸ್ಕ್ಯಾರೇಜಸ್ ಸಮಸ್ಯೆ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ತುಂಬಾ ಜನರಿಗೆ ಮಿಸ್ಕ್ಯಾರೇಜಸ್ ಆಗ್ತಾ ಇರುತ್ತೆ. ಹಾಗಾದ್ರೆ ಆ ಮಿಸ್ಕ್ಯಾರೇಜಸ್ ತಡೆಯುವಂತಹ ನಿಟ್ಟಿನಲ್ಲಿ I V F ಯಾವ ರೀತಿಯಾಗಿ ಸಹಾಯ ಮಾಡುತ್ತೆ, ಹೇಗಿರಬೇಕು, ಟ್ರೀಟ್ಮೆಂಟ್ ಏನೆಲ್ಲ ತಗೋಬೇಕು, I V F treatment ಆದ್ರೂ ಕೂಡ ಮಿಸ್ಕ್ಯಾರೇಜಸ್ ಆಗುತ್ತಾ? ಕೆಲವೊಂದಿಷ್ಟು ಜನರಲ್ಲಿ ಈ ಮೌಢ್ಯತೆ ಅಥವಾ ಮೂಢನಂಬಿಕೆಯಂತಹ ಘಟನೆಗಳು ಕೂಡ ಆಗಿರುತ್ತೆ. ಮನೆಗಳಲ್ಲೂ ಕೂಡ I V F ಮಾಡಿಸೋದ್ರಿಂದ ಏನೆಲ್ಲ ಆಗಬಹುದು ಅಂತ ಭಯಪಡಿಸುವಂತಹ ಕೆಲಸ ಕೂಡ ಆಗ್ತಿರುತ್ತೆ. ಆದರೆ ಅದೆಲ್ಲದಕ್ಕೂ ಉತ್ತರ ಕೊಡುವಂತಹ ನಿಟ್ಟಿನಲ್ಲಿ ಈ ವಿಶೇಷ ಕಾರ್ಯಕ್ರಮದಲ್ಲಿ ಎಕ್ಸ್ಪರ್ಟ್ ಡಾಕ್ಟರ್ಸ್ ಇರ್ತಾರೆ, ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ. ಗರ್ಭಪಾತಕ್ಕೆ I V F ಯಾವ ರೀತಿಯಾಗಿ ಟ್ರೀಟ್ ಮಾಡುತ್ತೆ, ಮಗುವನ್ನ ಪಡೆದುಕೊಳ್ಳುವಂತಹ ನಿಟ್ಟಿನಲ್ಲಿ I V F ಎಂತಹ ಸೂಕ್ತ ವಿಧಾನಗಳನ್ನ ಕಲ್ಪಿಸಿಕೊಡುತ್ತೆ ಅಂತ ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಮಾಹಿತಿ ನೀಡ್ತಾ ಹೋಗ್ತೀವಿ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ತಜ್ಞರು ಕೂಡ ಸ್ಟುಡಿಯೋದಲ್ಲಿ ಜಾಯಿನ್ ಆಗಿದ್ದಾರೆ. ಸೊ ಒಬ್ರು ಡಾಕ್ಟರ್ ಅನಿತಾ ಮನೋಜ್ ಅಂತ ಹೇಳಿ, ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತೊಬ್ರು ಡಾಕ್ಟರ್ ಪ್ರಿಯಾಂಕಾ ರಾಣಿ, ಮೇಡಮ್ ನಮಸ್ಕಾರ, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ GarbhaGudi ಬಗ್ಗೆ ನಾವು ಸಾಕಷ್ಟು ಸಲ ಚರ್ಚೆ ಮಾಡಿದ್ದೀವಿ, ಸಾಕಷ್ಟು ಪರಿಹಾರಗಳನ್ನ ಮತ್ತು ಲೈವ್ ಎಕ್ಸಾಂಪಲ್ಸ್ಗಳನ್ನು ಕೂಡ ಕೊಟ್ಟಿದ್ದೀವಿ. ಆದರೆ ಗರ್ಭಪಾತದಂತಹ ಸಮಸ್ಯೆಗಳಿಂದ ಸಾಕಷ್ಟು ಜನ ಬಳಲ್ತಾ ಇರ್ತಾರೆ. ಪದೇ ಪದೇ ಗರ್ಭಪಾತ ಆಗ್ತಾ ಇರೋದ್ರಿಂದ ಅವ್ರಿಗೆ ಏನ್ ಮಾಡಬೇಕು ಅನ್ನುವಂತಹ ಟೆನ್ಷನ್ ಕೂಡ ಶುರುವಾಗುತ್ತೆ. ಸೊ ಮೊದಲಿಗೆ ಡಾಕ್ಟರ್ ಪ್ರಿಯಾಂಕಾ ಅವರಿಗೆ ನಾನು ಪ್ರಶ್ನೆಯನ್ನ ಕೇಳ್ತೀನಿ, ಈ ಗರ್ಭಪಾತ ಆಗೋದಕ್ಕೆ ಏನ್ ಕಾರಣ, ಯಾವ ಕಾರಣಕ್ಕೋಸ್ಕರ ಆಗುತ್ತೆ, ಹೇಗೆ ಅದನ್ನ ಕಂಡುಹಿಡಿಯೋದು?
ಫಸ್ಟ್ ಏನಂದರೆ ನಾವು ಅರ್ಥ ಮಾಡಬೇಕು, ಗರ್ಭಪಾತ ಮತ್ತೆ ಮತ್ತೆ ಆಗೋದು ಅದು ಅರ್ಥ ಏನು. ಮಾಮೂಲಿವಾಗಿ ಒಂದ್ಸರಿ ಪ್ರೆಗ್ನೆನ್ಸಿ ಲಾಸ್ ಆಗೋದು ಕಾಮನ್ ಆಗಿ ಆಲ್ಮೋಸ್ಟ್ ನಾವು ಹೇಳ್ಬೋದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಲೇಡೀಸ್ಗೆ ಆಗುತ್ತೆ. ಕೆಲವೊಬ್ರಿಗೆ ಗೊತ್ತಾಗಲ್ಲ, ಬರೀ ಪೀರಿಯಡ್ ಮಿಸ್ ಆಗಿ ಬ್ಲೀಡಿಂಗ್ ಶುರು ಆಗುತ್ತೆ. ಕೆಲವೊಬ್ರಿಗೆ ಅದು ಸೆಕೆಂಡ್ ಟೈಮ್ ಥರ್ಡ್ ಟೈಮ್ ಆದಾಗ ಅದಕ್ಕೆ ನಾವು ರೀಕರೆಂಟ್ ಮಿಸ್ಕ್ಯಾರೇಜ್ ಅಥವಾ ಮತ್ತೆ ಮತ್ತೆ ಗರ್ಭಪಾತ ಆಗೋದು ತೊಂದರೆ ಅಂತ ಹೇಳ್ತೀವಿ. ಇದು ಮೆಡಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಇನ್ನೂ ಏನು ಪ್ರಾಬ್ಲಮ್ ಅಂದರೆ ಸ್ಟ್ರೆಸ್ ಲೆವೆಲ್ ತುಂಬ ಜಾಸ್ತಿ ಇರುತ್ತೆ. ಇಮೋಷ್ನಲ್ ಸ್ಟ್ರೆಸ್ ಮತ್ತು ದುಃಖ ಆಗೋದು, ಡಿಪ್ರೆಸ್, ಎಂಗ್ಸೈಟಿ ಅಂತ ಎಲ್ಲ ಪ್ರಾಬ್ಲಮ್ಸ್ ಇದ್ರ ಜೊತೆಗೇ ಬರುತ್ತೆ. So it is a big problem and ಅದ್ರ ಬಗ್ಗೆ ನಾವು ಕರೆಕ್ಟಾಗಿ ತಿಳ್ಕೊಬೇಕು, ಯಾವ ಟೈಮ್ಗೆ ಡಾಕ್ಟರ್ ಹತ್ರ ಬರಬೇಕು, ಏನೇನು ಕಾರಣ ನಾವು ಸರಿ ಮಾಡ್ಬೋದು, ಅದು ಕರೆಕ್ಟಾಗಿ ತಿಳ್ಕೊಂಡ್ರೆ ತುಂಬ ಪ್ರಾಬ್ಲಮ್ಸ್ನ ನಾವು ಸಾಲ್ವ್ ಮಾಡ್ಬೋದು.
ಓಕೆ ಡಾಕ್ಟರ್ ಅನಿತಾ, ಸೊ ಈ ಗರ್ಭಪಾತ ಯಾವ ಕಾರಣಕ್ಕೋಸ್ಕರ ಆಗುತ್ತೆ ಅನ್ನೋದು ಕೂಡ ತುಂಬಾನೇ ಇಂಪಾರ್ಟೆಂಟ್. ಡಾಕ್ಟರ್ ಹೇಳ್ತಾ ಇದ್ರು ಒಂದು ಸ್ವಲ್ಪ ಸ್ಟ್ರೆಸ್ ಕಾಸ್ ಇರುತ್ತೆ, ಮತ್ತೊಂದು ಇರುತ್ತೆ ಅಂತ.
ಮತ್ತು ಲೈಫ್ ಸ್ಟೈಲ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ, ಟ್ರೀಟ್ಮೆಂಟ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ, ತಗೊಳ್ಳುವಂಥ ಫುಡ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಗರ್ಭಪಾತಕ್ಕೆ ಓವರಾಲ್ ಕಾಸಸ್ ಏನು?
ಸಿ ತುಂಬ ಜನ ಇವಾಗ I V ಎಫ್ಗೆ ಬರೋದಕ್ಕಿಂತ ಮುಂಚೆ ತುಂಬ ಜನಕ್ಕೆ ಮಕ್ಕಳೇ ಆಗಿರಲ್ಲ.
ಹೌದು.
ಒಬ್ಬೊಬ್ರಿಗೆ ಏನಾಗಿರುತ್ತೆ, ಮಕ್ಕಳು ಆಗಿರ್ತವೆ, ಅಂದರೆ ಪ್ರೆಗ್ನೆನ್ಸಿ ನಿಂತಿರುತ್ತೆ, ಅದು ಕಂಟಿನ್ಯೂ ಆಗಿರಲ್ಲ.
ಹ್ಞೂ
ಅದನ್ನೇ ರಿಕರೆಂಟ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ. ರಿಕರೆಂಟ್ ಪ್ರೆಗ್ನೆನ್ಸಿ ಲಾಸ್ ಅಂದರೆ ಇಪ್ಪತ್ತು ವಾರ ಇಲ್ಲ ಇಪ್ಪತ್ನಾಲ್ಕು ವಾರದ ಒಳಗಡೆ ಪದೇ ಪದೇ ಗರ್ಭಪಾತ ಆಗ್ತಿದ್ರೆ ಅದನ್ನು ರಿಕರೆಂಟ್ ಪ್ರೆಗ್ನೆನ್ಸಿ ಲಾಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ಕಾರಣಗಳು ಹಲವಾರು. ಅಂದರೆ ರೀಸನ್ಸ್ ಬಂದು it can be genetic reasons ಇರ್ಬೋದು, ಕ್ಲಿನಿಕಲ್ ರೀಸನ್ಸ್ ಇರ್ಬೋದು, ಇಲ್ಲ ಜನರಲ್ ರೀಸನ್ಸ್ ಇರ್ಬೋದು.
ಓಕೆ. ಹ್ಞೂ ಹ್ಞೂ
ಅಂದರೆ ಫೀಟಲ್ ಕಾಸಸ್ಸು, ಮೆಟರ್ನಲ್ ಕಾಸಸ್ ಅಂತ ಹೇಳ್ತೀವಿ. ಫೀಟಲ್ ಕಾಸಸ್ ಅಂದರೆ ಫಾರ್ಮ್ ಆಗಿರೋ ಭ್ರೂಣದಲ್ಲೇ ಸಮಸ್ಯೆ, ಪ್ರೆಗ್ನೆನ್ಸಿನೇ ಹೆಲ್ತಿ ಇಲ್ಲ, ಅದರಲ್ಲಿ ಏನಾದರೂ ಕ್ರೋಮೋಸೋಮಲ್ ಪ್ರಾಬ್ಲಮ್ಸ್ ಇದ್ದಾಗ the nature will take care.
ಹ್ಞೂ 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 ಹ್ಞೂ
ಅಂದರೆ ಅದು ಅಬಾರ್ಟ್ ಆಗೇ ಆಗುತ್ತೆ, ಅದಕ್ಕೆ ಬೆಳೆಯೋ ಅಂತ ಇದೇ ಇರಲ್ಲ, ಕೆಪಾಸಿಟಿನೇ ಇರಲ್ಲ.
ಹ್ಞೂ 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 ಹ್ಞೂ
ಇಲ್ಲ ಬೇರೆ ಕಾಸಸ್ ಅಂದರೆ ಕ್ಲಿನಿಕಲ್ ಕಾಸಸ್ ಅಂದರೆ ಗರ್ಭಾಶಯಕ್ಕೆ ಸಂಬಂಧಪಟ್ಟದ್ದು, ಯೂಟ್ರೈನ್ ಕಾಸಸ್, ಅದರಲ್ಲಿ ಸೆಪ್ಟಮ್ ಇರೋದು, ಇಲ್ಲ ಪ್ಲಾಸೆಂಟಾ ಅಬ್ನಾರ್ಮಲ್ ಪೊಸಿಷನ್ಸಲ್ಲಿರೋದು, ಗರ್ಭಕೋಶದ ಒಳಗಡೆ ಬೇರೆ ಫೈಬ್ರಾಯ್ಡ್ಸ್, ಪಾಲಿಪ್ಸು, ಇಲ್ಲ ಬೇರೆ ಏನಾದರೂ ಇತರತ್ರ ಸಮಸ್ಯೆಗಳಿದ್ದರೆ ಅದು ಗರ್ಭನ ಬೆಳೆಯೋದಕ್ಕೆ ಬಿಡ್ತಾ ಇಲ್ಲ, ಅವು ಯೂಟ್ರೈನ್ ಕಾಸಸ್.
ಓಕೆ. ಹ್ಞೂ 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 ಹ್ಞೂ
ಇಲ್ಲ ಜನರಲ್ ಸಿಸ್ಟಮಿಕ್ ಕಾಸಸ್ ಅಂದರೆ ತಾಯಿಯಲ್ಲಿ ಬೇರೆ ಏನಾದರೂ hormonal imbalances like small thyroid issues, high sugars, high blood pressure, ಇಲ್ಲಾಂದರೆ ಒಬಿಸಿಟಿ, ಅದು ಜಾಸ್ತಿ ವೆಯ್ಟ್ ಇರೋದು, ಇಲ್ಲ ಮಾಲ್ ನರಿಷ್ಮೆಂಟ್, ತುಂಬ ಕಡಿಮೆ ವೆಯ್ಟ್ ಇರೋದು.
okay. ಹ್ಞೂ ಹ್ಞೂ ಹ್ಞೂ
ಸೊ ಈ ಕಾರಣಗಳು. ಇದಲ್ಲದೆ ಸೈಕಲಾಜಿಕಲ್ ಕಾಸಸ್ ಆಲ್ಸೋ, ಸ್ಟ್ರೆಸ್ಸು ಮತ್ತು ಅಬ್ನಾರ್ಮಲ್ ಲೈಫ್ ಸ್ಟೈಲ್ ಹ್ಯಾಬಿಟ್ಸ್, ಇವು ಎಲ್ಲದರಿಂದ ಕೂಡ ರಿಪೀಟೆಡ್ ಪ್ರೆಗ್ನೆನ್ಸಿ ಲಾಸಸ್ಗೆ ಹೋಗ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಫಾರ್ ಎಕ್ಸಾಂಪಲ್ ಒಂದು ಕಪಲ್ ಹೇಳ್ತೀನಿ, ಅವರಿಗೆ maybe she is around thirty years of age, ಅವ್ರಿಗೆ she had six pregnancy losses.
O okay.
ನಾವು ಯಾವುದೋ ಕ್ಯಾಂಪ್ ಮಾಡಿದಾಗ ಅವ್ರು ನಮ್ಮ ಹತ್ರ ಬಂದಿದ್ದರು. ಅಂದರೆ ಹೆಸಿಟೆಂಟ್, ತುಂಬ ಹೆಸಿಟೆಂಟ್. ಆಲ್ರೆಡಿ ಎಷ್ಟು ಡಿಪ್ರೆಷನಲ್ಲಿ ಇದ್ದರು ಅಂದರೆ ಸಾಕಷ್ಟು ಸತಿ ಸಿ ಆರು ಸತಿ ಪ್ರೆಗ್ನೆನ್ಸಿ ಲಾಸಸ್, ಅದರಲ್ಲಿ ಒಂದು ಪ್ರೆಗ್ನೆನ್ಸಿ ಮಾತ್ರ ತ್ರೀ ಮಂತ್ಸ್ ಕ್ರಾಸ್ ಆಗಿತ್ತು.
ಹ್ಞೂ ಹ್ಞೂ
ಅದೂ she has to go for abortion because it's an abnormal pregnancy ಅಂತ. ಅವ್ರ ಮನಸ್ಥಿತಿ ಯೋಚನೆ ಮಾಡಿ ನೋಡಿ.
ಹ್ಞೂ
ಅವ್ರು ಬಂದಾಗ ಸಾಕಷ್ಟು reports, she was in depression, crying.
ಹ್ಞೂ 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 ಹ್ಞೂ
Just ಅವ್ರ ಹತ್ರ ಒನ್ ಅವರ್ ಮಾತಾಡಿ ಆಮೇಲೆ ನಾವು ಜಸ್ಟ್ I asked, ಟ್ರೀಟ್ಮೆಂಟೇ ಬೇಡ ನಿಮಗೆ, just come and talk to me one hour ಸೆಂಟರ್ಗೆ ಬಂದು ಮಾತಾಡಿ ಅಂತ.
ಹ್ಞೂ okay.
She came and spoke. ಆಮೇಲೆ ಸ like she took almost three to four months ಟ್ರೀಟ್ಮೆಂಟ್ಗೆ ಮುಂದಕ್ಕೆ ಹೋಗೋದಕ್ಕೆ.
ಹ್ಞೂ ಹ್ಞೂ
ಆಮೇಲೆ she jumped into treatment ನಮ್ಮ ಅಡ್ವೈಸ್ ಪ್ರಕಾರ. Now she is eight months carrying.
Oh okay.
So it is like it takes time.
ಹಾಂ ಹಾಂ ಹಾಂ
ಅಂದರೆ ಒಂದೊಂದೂ ಕೂಲಂಕುಷವಾಗಿ ಪರೀಕ್ಷೆ ಮಾಡಿ ಎಲ್ಲಿ ಸಮಸ್ಯೆ ಇದೆ ಅಂತ ಕಂಡಿಡಿದು ಅದಕ್ಕೆ ತಕ್ಕಂಗೆ we have to go ahead.
Okay. Doctor Priyanka, so ಈ ಮಿಸ್ಕ್ಯಾರೇಜಸ್ ರಿಪೀಟೆಡ್ಲಿ ಆಗ್ತಾ ಇದ್ರೆ ಯಾವೆಲ್ಲ ಟೆಸ್ಟ್ಗಳನ್ನು ಮಾಡಿಸ್ಬೇಕಾಗತ್ತೆ?
ಮಿಸ್ಕ್ಯಾರೇಜ್ಗೆ ನಾವು ಫಸ್ಟ್ ಹಿಸ್ಟ್ರಿ ಕರೆಕ್ಟಾಗಿ ತಗೊಳ್ತೀವಿ. ಪೇಷಂಟ್ಸ್ ಹತ್ರ ಬಂದಾಗ ನಾವು ಡೀಟೇಲಾಗಿ ಮಾತಾಡ್ತೀವಿ, ಯಾವ ಟೈಮ್ಗೆ ಪ್ರೆಗ್ನೆನ್ಸಿ ಲಾಸ್ ಆಗಿದೆ, ಫಸ್ಟ್ ಟೂ ಮಂತ್ಸಲ್ಲಿ ಅಥವಾ ಹಾರ್ಟ್ ಬೀಟ್ ಬಂದಿತ್ತಾ ಇಲ್ವಾ, ಅದೆಲ್ಲ ನೋಡಿಬಿಟ್ಟು ನಾವು ಕೆಲವೊಂದು ಬ್ಲಡ್ ಟೆಸ್ಟ್ ಫಸ್ಟ್ ಅಡ್ವೈಸ್ ಮಾಡ್ತೀವಿ. ಬ್ಲಡ್ ಟೆಸ್ಟಲ್ಲಿ ಮುಖ್ಯವಾಗಿ ನಾವು ಥೈರಾಯ್ಡ್ ಲೆವೆಲ್ ಚೆಕ್ ಮಾಡಬೇಕು, ಶುಗರ್ಸ್ ನೋಡಬೇಕು. ಯಾಕೆಂದರೆ ಇದು ಎಲ್ಲ ಮೈನರ್ ಫ್ಯಾಕ್ಟರ್ಸ್ ಇರುತ್ತೆ. ಒಬ್ಬರು ಲೇಡಿ ಬಂದಿದ್ದರು, ಅವ್ರದ್ದು ಟೂ ಟೈಮ್ಸ್ ಮಿಸ್ಕ್ಯಾರೇಜ್ ಆಗಿತ್ತು. ಅವ್ರು ಪ್ರೆಗ್ನೆಂಟ್ ಆಗೋದು ಮತ್ತೆ ಬ್ಲೀಡಿಂಗ್ ಶುರು ಆಗ್ತಾ ಇತ್ತು ಒನ್ ಆ್ಯಂಡ್ ಹಾಫ್ ಟೂ ಮಂತ್ಸ್ಗೆ. ಸೆಕೆಂಡ್ ಟೈಮು ಹಾಗೆ ಆಯಿತು. ಅವ್ರು ಯಾವ ಎಲ್ಲೂ ಕನ್ಸಲ್ಟು ಮಾಡಲಿಲ್ಲ. ನಮ್ಮ ಹತ್ರ ಬಂದಾಗ ನಾವು ಥೈರಾಯ್ಡ್ ಲೆವೆಲ್ ಚೆಕ್ ಮಾಡಿದಾಗ ಅವ್ರದ್ದು T S H level twenty ಇತ್ತು. ಮಾಮೂಲಿವಾಗಿ ಟಿ ಎಸ್ ಎಚ್ ಲೆವೆಲ್ ಫೈವ್ಗಿಂತ ಕಡಿಮೆ ಇರಬೇಕು. ಸೊ ಅದೇ ಕಾರಣ ಇತ್ತು. ಅದು ಸರಿ ಮಾಡ್ಕೊಂಡು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಮೇಲೆ ಅವ್ರಿಗೆ ನೆಕ್ಸ್ಟ್ ಪ್ರೆಗ್ನೆನ್ಸಿ ನ್ಯಾಚುರಲ್ ಆಗೇ ಆಯಿತು.
ಹ್ಮ್ ಹ್ಮ್
ಸೊ ಥೈರಾಯ್ಡ್ ತುಂಬ ಮುಖ್ಯ. ಶುಗರ್ ಟೆಸ್ಟ್ ಮಾಡಬೇಕು. ಒಂದು ಪ್ರೊಲ್ಯಾಕ್ಟಿನ್ ಅಂತ ಹಾರ್ಮೋನ್ ಇರುತ್ತೆ, ಅದು ಚೆಕ್ ಮಾಡಲೇಬೇಕು. ಕೆಲವೊಬ್ರಿಗೆ ಬ್ಲಡ್ ಕ್ಲಾಟಿಂಗ್ ಪ್ರಾಬ್ಲಮ್ಸ್ ಇರುತ್ತೆ, ಅದು ಆ್ಯಂಟಿಫಾಸ್ಫೋಲಿಪಿಡ್ ಆ್ಯಂಟಿಬಾಡಿ ಅಂತ ಹೇಳ್ತೀವಿ.
ಹಾಂ ಹಾಂ ಹ್ಮ್ ಹ್ಮ್
ಆ ಥರ ಆ್ಯಂಟಿಬಾಡೀಸ್ ಇದ್ದರೆ ಇದು ರಕ್ತನಾಡಿಗಳಲ್ಲಿ ಕ್ಲಾಟ್ಸ್ ಫಾರ್ಮ್ ಆಗೋದು ರಿಸ್ಕ್ ತುಂಬ ಹೈ ಇರುತ್ತೆ. ಅದರಿಂದ ಕರೆಕ್ಟಾಗಿ ಬ್ಲಡ್ ಫ್ಲೋ ಪಾಪುಗೆ ಹೋಗ್ತಾ ಇರಲ್ಲ.
ಸಾರಿ ಡಾಕ್ಟರ್, ನಾನು ಇಂಟ್ರಪ್ಟ್ ಮಾಡ್ತಾ ಇದ್ದೀನಿ. ಈಗ ಟ್ಯೂಬ್ಸಲ್ಲಿ ಪ್ರೆಗ್ನೆನ್ಸಿ ಆಗಿರುತ್ತೆ ಅಂತ ಹೇಳ್ತಾರಲ್ಲ, ಆವಾಗಲೂ ಕೂಡ ಮಿಸ್ಕ್ಯಾರೇಜಸ್ ಆಗುವಂಥ ಚಾನ್ಸಸ್ ಇರುತ್ತೆ ಅಂತಾರಲ್ಲ, what is that ಹಾಗಾದರೆ?
ಟ್ಯೂಬಲ್ ಪ್ರೆಗ್ನೆನ್ಸಿ ಪೂರ್ತಿ ಬೇರೆ ವಿಷಯನೇ.
ಓಕೆ.
ಅದು ಟ್ಯೂಬಲ್ ಎಕ್ಟೋಪಿಕ್ ಮೋಸ್ಟ್ ಆಫನ್ ಅದರಲ್ಲಿ ಏನಿರುತ್ತೆ ಅಂದರೆ ಟ್ಯೂಬಲ್ಲಿ ಪ್ರಾಬ್ಲಮ್ ಇರುತ್ತೆ.
ಹ್ಞೂ ಹ್ಞೂ
ಟ್ಯೂಬ್ ಡ್ಯಾಮೇಜ್ ಇರೋದ್ರಿಂದ ಅಥವಾ ಬೇರೆ ಪ್ರಾಬ್ಲಮ್ಸ್, ಟ್ವಿ ಟ್ಯೂಬ್ಸ್ ಏನಾದರೂ ಟ್ವಿಸ್ಟ್ ಆಯಿತು ಅಂದರೆ ಅಲ್ಲೇ ಭ್ರೂಣ ಸಿಕ್ಕಾಕೊಂಡಿರುತ್ತೆ. ನಾರ್ಮಲಿ ಭ್ರೂಣ ರೆಡಿ ಆಗೋದು ಗರ್ಭನಾಳದಲ್ಲಿ, ಅದರಿಂದ ಅದು ಗರ್ಭಕೋಶಕ್ಕೆ ಹೋಗಿ ಅಲ್ಲಿ ಕಚ್ಕೊಂಡು ಬೆಳಿಬೇಕು.
ಹ್ಞೂ ಹ್ಞೂ ಹ್ಞೂ
ಕೆಲವೊಬ್ರು ಪ್ರಾಬ್ಲಮ್ಸ್ ಇರೋದ್ರಿಂದ ಅದು ಟ್ಯೂಬಲ್ಲೇ ಬೆಳೆಯೋಕ್ಕೆ ಶುರು ಆಗುತ್ತೆ.
ಓಕೆ ಓಕೆ
ಆವಾಗ ಅದು ಒಡೆದೋಗಿ ಬ್ಲೀಡಿಂಗ್ ಎಲ್ಲ ಶುರು ಆಗೋಕ್ಕೆ ರಿಸ್ಕ್ ಇರುತ್ತೆ.
ಹಾಂ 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 ರೈಟ್.
ಸೊ ಇನ್ನೊಂದು ಟೆಸ್ಟ್ ನಾವು ಏನು ಹೇಳ್ತೀವಿ ಅಂದರೆ ಒಂದು ಥೈರಾಯ್ಡ್, ಶುಗರ್ ಅದು ಬಿಟ್ಟು ವಂಶವಾಹಿನಿದು ಅಂದರೆ ಕ್ರೊಮೊಸೋಮಲ್ ಪ್ರಾಬ್ಲಮ್ಸ್.
ಹ್ಞೂ ಹ್ಞೂ
ಯಾಕೆ ಅಂದರೆ ಮ್ಯಾಕ್ಸಿಮಮ್ ಪೇಷಂಟ್ಸಲ್ಲಿ ನಾವು ನೋಡೋ ಪ್ರಕಾರ ಜೆನೆಟಿಕ್ ಪ್ರಾಬ್ಲಮ್ಸ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಬ್ಬರದು ಕಪಲ್ಸ್ದು, ಹಸ್ಬೆಂಡ್ ವೈಫ್ದು ಕ್ರೊಮೊಸೋಮಲ್ ಅನಾಲಿಸಿಸ್ ಮಾಡಿದ್ರೆ ನಮಗೆ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ.
ಹ್ಞೂ ಹ್ಞೂ
ಜೊತೆಗೆ ಸ್ಕ್ಯಾನಿಂಗಿಂದ ನಾವು ಏನಾದರೂ ಗರ್ಭಕೋಶದಲ್ಲಿ ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂತ ಅದ್ರ ಬಗ್ಗೆ ನಾವು ನಮಗೆ ತುಂಬ ಮಾಹಿತಿ ಸಿಗುತ್ತೆ.
ರೈಟ್ ಡಾಕ್ಟರ್ ಪ್ರಿಯಾಂಕಾ, ನಿಮ್ಮ ಜೊತೆಗೆ ಮಾತನಾಡೋದಕ್ಕೆ ಒಬ್ಬರು ಕಾಲರ್ ಇದ್ದಾರೆ, ಸಿಂಧು ಮೋಹನ್ ಅಂತ ಹೇಳಿ. ಸಿಂಧು ಅವರೇ ನಮಸ್ಕಾರ, ಪ್ರೋಗ್ರಾಮ್ ನೋಡ್ತಿದ್ದೀರಾ?
ಹಾಂ, ನಮಸ್ಕಾರ. ಹಾಂ, ನೋಡ್ತಿದ್ದೀನಿ. ಹ್ಞೂ.
ಓಕೆ, ನೀವು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಾ?
ನಾವು ಟ್ರೀಟ್ಮೆಂಟ್ ತೊಗೊಂಡು ಮಕ್ಳು ಆಯಿತು ಗರ್ಭಗುಡಿನಲ್ಲಿ.
ಓಕೆ. ಹಾಂ ಹಾಂ ಹಾಂ
ಹಾಂ, ಆ್ಯಕ್ಚುಲಿ ನಮ್ಗೆ ಟ್ವೆಲ್ ಇಯರ್ಸಿಂದ ಮಕ್ಳು ಆಗಿಲ್ಲ.
ಓಕೆ
ತುಂಬ ಕಡೆ ಹೋಗಿ actually four five times I V F, I U I ಎಲ್ಲ ಟ್ರೈ ಮಾಡಿದೆ.
Okay.
At last my brother ಹೇಳಿದರು, ಒಂದೇ ಒಂದು ಸರ್ತಿ ಇಲ್ಲಿ ಗರ್ಭಗುಡಿಲಿದ್ದೆ, ನಮ್ಮ ಫ್ರೆಂಡ್ ಹೇಳಿದರು, ಒಂದು ಒಂದು ಸರ್ತಿ ಟ್ರೈ ಮಾಡಿ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಸರಿ ಓಕೆ ಅಂದು ಲಾಸ್ಟ್ ಟೈಮ್ ಅಲ್ಲಿ ಟ್ರೈ ಮಾಡಿದ್ದೀವಿ.
ಯಾರು ಟ್ರೀಟ್ ಮಾಡಿದ್ರು?
ಆ್ಯಕ್ಚುಲಿ ಹಾಂ, ಪ್ರಿಯಾಂಕಾ ಮ್ಯಾಮ್.
ಓಕೆ.
ಆ್ಯಕ್ಚುಲಿ ಎಲ್ಲ ಹಾಸ್ಪಿಟ್ಲ್ ಏನು ಮಾಡ್ತಾರೆ ಅಂದರೆ ಹೋದ ತಕ್ಷಣ ಹೋದ ತಕ್ಷಣ I V F ಮಾಡ್ತಾರೆ. ಹೋದ ತಕ್ಷಣ ಒನ್ ಮಂತ್ನಲ್ಲಿಯೇ I V F ಮಾಡ್ತಾರೆ.
ಹಾಂ
ಇಲ್ಲಿ ಹಂಗೆ ಮಾಡಲ್ಲ.
ಹಾಂ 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 ಹಾಂ
ಫುಲ್ಲ ಅನಲೈಸ್ ಮಾಡಿ, ಏನೋ ಪ್ರಾಬ್ಲಮ್ ಅನಲೈಸ್ ಮಾಡಿ, ಒಂದು ಏಯ್ಟ್ ಮಂತ್ಸ್ ಆ್ಯಕ್ಚುಲಿ ಟ್ರೀಟ್ಮೆಂಟ್ ಆಗೋಕ್ಕೆ ಏಯ್ಟ್ ಮಂತ್ಸ್ ಪ್ರಾಬ್ಲಮ್ ಎಲ್ಲ ರಿಸಾಲ್ವ್ ಮಾಡಿದ ಮೇಲೇ ಮಾಡಿದರು.
ಓಕೆ ಹ್ಞೂ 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 ಹ್ಞೂ
ಇನ್ನು ಈ ಈ ಮಂತ್ I V F ಹೋಗ್ತೀವಿ ಹೋಗ್ತೀವಿ ಮ್ಯಾಮ್ ಅದು ಸ್ಕ್ಯಾನ್ ಮಾಡ್ತಾರೆ, ಸಿಂಧು ಬೇಡ ಬೇಡ, ಇವಾಗ ಸ್ವಲ್ಪ ಬ್ಲಡ್ ಫ್ಲೋ ಕಮ್ಮಿ ಇದೆ, ನೆಕ್ಸ್ಟ್ ಮಂತ್ ಮಾಡೋಣ, ಆ ಥರ.
ಹ್ಞೂ ಓಕೆ ಆ ಹರಿಬರಿ ಇರೋದಿಲ್ಲ.
ನಮಗೆ ಕರೆಕ್ಟ್ ಟೈಮ್ ಕರೆಕ್ಟ್ ಇಲ್ಲ, ಹರಿಬರಿ ಇಲ್ಲ.
ಹ್ಞೂ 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 ಹ್ಞೂ
ಎಲ್ಲ ನೆರೆಯ ತುಂಬ ಕಡೆ ಹೋಗಿದ್ದೀನಿ, ಎಲ್ಲ ಹರಿಬರಿಯೇ ಇತ್ತು.
ಹ್ಞೂ ಹ್ಞೂ
ಹೋದೆ, I V F ಮಾಡಿದರು, ನೆಗೆಟಿವ್ ಆಯಿತು, ಹಂಗೇನೇ ಆಯಿತು.
ಹ್ಞೂ
ಆ್ಯಕ್ಚುಲಿ ಫುಲ್ ಹೋಪ್ ಬಿಟ್ಟು ಬಿಟ್ಟಿದ್ದೆ.
ಹಾಂ ಹ್ಞೂ
ಸರಿ ಓಕೆ ಅಂತ ಅಮ್ಮ ಹೇಳ್ತಾರೆ ಅಂತ ಹೋಗಿದ್ದೆ. ಆ ಥರ ಮಾಡಿ ಏಯ್ಟ್ ಮಂತ್ಸ್ ಮೇಲೇನೆ ಅವರು ನಮಗೆ ಸ್ಟಾರ್ಟ್ ಮಾಡಿದರು. ಏಯ್ಟ್ ಮಂತ್ಸ್ವರೆಗೆ ಫುಲ್ಲಾಗಿ ಟ್ರೀಟ್ಮೆಂಟೇ ಹೋಗ್ತಾ ಇದ್ದಿತ್ತು.
ಓಕೆ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಓಕೆ ಎಲ್ಲ ಪರ್ಫೆಕ್ಟ್ ಐತೆ, ಓಕೆ ಮಾಡೋಣ ಹಂಗೆ ಹೇಳಿ ಮಾಡಿದರು.
ಹ್ಞೂ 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 ರೈಟ್ ಡಾಕ್ಟರ್ ಪ್ರಿಯಾಂಕಾ, ಏನು ಹೇಳ್ತೀರಿ?
ಹಾಂ, ಸಕ್ಸಸ್ ಆಯಿತು. ಹಾಂ.
ಸಿಂಧು, ತುಂಬ thanks ಅಷ್ಟು ಅಪ್ರಿಷಿಯೇಟ್ ಮಾಡಲಿಕ್ಕೆ. ಆ್ಯಂಡ್ ನಿಮ್ಮ ಮಕ್ಕಳು ಚೆನ್ನಾಗಿದ್ದಾರಲ್ಲ? She is blessed with twin girl babies and I V F treatment ಮೂಲಕನೇ ಆಯಿತು.
oh ಹಾಂ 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 okay
ಆ್ಯಂಡ್ ಅದೇ ಮಿಸ್ಕ್ಯಾರೇಜ್ ಅಥವಾ ಮತ್ತೆ ಮತ್ತೆ I V F failure ಆಗ್ತಾ ಇರೋದ್ರಿಂದ ತುಂಬ ಸ್ಟ್ರೆಸ್ ಇರುತ್ತೆ ಜನದಲ್ಲಿ.
ಹೌದು
ಆ ಸ್ಟ್ರೆಸ್ ಲೆವೆಲ್ ನಾವು ಕಂಟ್ರೋಲ್ ಮಾಡ್ಕೊಂಡು ಯಾವುದೇ ರೀತಿ ಟ್ರೀಟ್ಮೆಂಟ್ ಮಾಡಿದ್ರೆ ಫಸ್ಟ್ ಅಟೆಂಪ್ಟಲ್ಲಿ ಸಕ್ಸಸ್ ಆಗುತ್ತೆ. ಸೊ ನಮ್ಮ ಹತ್ರ ಫಸ್ಟ್ ಅಟೆಂಪ್ಟಲ್ಲಿನೇ ಇವ್ರಿಗೆ ಆಯಿತು.
ಹ್ಞೂ ಹ್ಞೂ
ತುಂಬ ಖುಷಿ ಆಯಿತು ಸಿಂಧು, ನಿಮ್ಮ ಜೊತೆ ಮಾತಾಡೋದಕ್ಕೆ. ತುಂಬ thanks.
Right Sindhu Mohan ಅವರೇ, thank you ಇಷ್ಟೊತ್ತು ನ್ಯೂಸ್ ಫಸ್ಟ್ ಜೊತೆ ಮಾತನಾಡಿ ನಮ್ಮ ಆಡಿಯನ್ಸ್ ಜೊತೆ ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಂಡಿರೋದಕ್ಕೆ. ಎಸ್ ಡಾಕ್ಟರ್ ಅನಿತಾ, ನಿಮ್ಮ ಜೊತೆಗೆ ಕೇಳುವಂಥ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ. ಸೊ ನೀವು ಕ್ಯಾಂಪ್ಸ್ಗಳನ್ನು ಮಾಡೋದ್ರ ಮೂಲಕ ಹೊಸ ಪ್ಯಾಕೇಜನ್ನು ಕೂಡ ಜನರಿಗೆ ಕೊಡ್ತಾ ಇದ್ದೀರಿ. ಸಾಕಷ್ಟು ಮಹಿಳೆಯರು ಅದರ ಉಪಯೋಗವನ್ನು ಪಡೆದುಕೊಳ್ತಿದ್ದಾರೆ, ಅದೇ ಪರಿಪೂರ್ಣ. ಸೊ ಅದರ ಬಗ್ಗೆನೂ ಕೂಡ ಮಾಹಿತಿಯನ್ನು ಪಡ್ಕೊಳ್ತೀನಿ. ಒಂದು ಸ್ಮಾಲ್ ಬ್ರೇಕ್ನ ಸಮಯ ಆಗಿದೆ. ಬ್ರೇಕ್ನ ಬಳಿಕ ಈ ಬಗ್ಗೆ ಮತ್ತಷ್ಟು ಮಾಹಿತಿ. ಗರ್ಭಗುಡಿಯ ಎಕ್ಸ್ಪರ್ಟ್ ಡಾಕ್ಟರ್ಸ್ಗಳು ನಮ್ಮೊಂದಿಗೆ ಸ್ಟುಡಿಯೋದಲ್ಲಿ ಜಾಯಿನ್ ಇದ್ದಾರೆ. ಸೊ ಅವರು ಈ ಬಂಜೆತನದ ಸಮಸ್ಯೆ ಬಗ್ಗೆ ಮತ್ತು ಪದೇ ಪದೇ ಮಿಸ್ಕ್ಯಾರೇಜ್ ಆಗೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ರು. ಅದರ ಜೊತೆಗೆ ಒಂದು ವಿಶೇಷವಾಗಿರುವಂತಹ ಪ್ಯಾಕೇಜ್ ಡಾಕ್ಟರ್ ಅನಿತಾ GarbhaGudi ಹೊಂದಿದೆ. ಅದರಿಂದ ಸಾಕಷ್ಟು ಸಾವಿರಾರು ಮಹಿಳೆಯರು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪರಿಹಾರವನ್ನ ಕಂಡುಕೊಳ್ತಾ ಇದ್ದಾರೆ. ಒಂದು ಸ್ವಲ್ಪ ಬರ್ಡನ್ ಕಡಿಮೆ ಮಾಡ್ತಾ ಇದೆ. ಒಂದು ಪರಿಪೂರ್ಣ ಕುಟುಂಬಕ್ಕೋಸ್ಕರ ಪರಿಪೂರ್ಣ ಆಫರ್ ಕೊಡ್ತಾ ಇದ್ದೀರಿ ನೀವು.
ಪರಿಪೂರ್ಣ ಆಫರ್, ಹ್ಞೂ ಹೌದು.
ಸೊ ಇದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ? ಇದು ಹೇಗೆ ಈ ಮಿಸ್ಕ್ಯಾರೇಜಸ್ ಪದೇ ಪದೇ ಆಗುವಂತಹ ಮಹಿಳೆಯರಿಗೆ ಹೆಲ್ಪ್ ಆಗುತ್ತೆ?
ಪರಿಪೂರ್ಣ ಆಫರ್ ಎಲ್ಲರಿಗೂ ಹೆಲ್ಪ್ ಆಗುತ್ತೆ, ಮಿಸ್ಕ್ಯಾರೇಜಸ್ ಆಗಿರೋರಾಗಲಿ ಇಲ್ಲ first time I V F ಮಾಡಿಸ್ಕೋಬೇಕು ಅಂತ ಅಂತಾಗಲಿ.
ಹ್ಮ್
ಆ್ಯಂಡ್ ಲಾಸ್ಟ್ ಕಾಲರ್ ಹೇಳ್ತಿದ್ರು ಡಾಕ್ಟರ್ ಪ್ರಿಯಾಂಕಾ ಅವ್ರ ಪೇಷಂಟು, ಇಲ್ಲಿ ಬಂದು ಹೋದ ತಕ್ಷಣ ಏನು I V F ಅಂತ ಹೇಳಲ್ಲ, ಆ್ಯಂಡ್ ಸ್ಲೋ ಆಗೇ ದೆಲ್ ಡಿಸ್ ತೊಗೊಂಡ್ರು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡೋದಕ್ಕೆ ಅಂತ.
ಹ್ಮ್ ಹ್ಮ್ ಎಸ್, ಏಟ್ ಮಂತ್ಸ್ ಟೈಮ್ ತಗೊಂಡ್ರು ಅಂತ. ಕರೆಕ್ಟ್. ಹಾಂ
ಬಂದ ತಕ್ಷಣ I V F ಹೇಳೋರು ಇರ್ತೀವಿ.
ಹಾಂ.
ಅಂದರೆ ಅವ್ರದ್ದೇ ಆದ ಕಾರಣಗಳಿರುತ್ತೆ.
ಓಕೆ.
ಆ್ಯಂಡ್ ಒಬ್ಬೊಬ್ಬರಿಗೆ will go step by step also.
ಹ್ಮ್ ಹ್ಮ್
ಅಂದರೆ first smaller treatments, then I V F.
Hmm
But I V ಎಫ್ಗೆ ಆರ್ಥಿಕ ಸಮಸ್ಯೆಗಳಿಂದ, ದುಡ್ಡು ಹಣಕಾಸಿನ ಸಮಸ್ಯೆಗಳಿಂದ ಮಾಡಿಸ್ಕೊಂಡು ಮಾಡಿಸ್ಕೊಳ್ಳೋದಕ್ಕೆ ಮುಂದಕ್ಕೆ ಹೋಗಿ ಹೆದರ್ಕೊಳ್ಳೋ ಅಂಥವ್ರಿಗೆ ಸೊ ಪರಿಪೂರ್ಣ ಆಫರ್ ಅಂತ ರಿಲೀಸ್ ಮಾಡಿದೆ ಗರ್ಭಗುಡಿ ತಮ್ಮ ಚಾರಿಟಿಯಿಂದ.
ಹ್ಮ್ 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 ಹ್ಮ್
ಅದು ಯೂಶಲಿ ಡಿಸೆಂಬರಲ್ಲಿ ರಿಲೀಸ್ ಮಾಡ್ತಾರೆ. ಇವಾಗ ಈ ತಿಂಗಳು ಫಂಡ್ಸ್ ಸ್ವಲ್ಪ ಇನ್ಕ್ರೀಸ್ ಆಗಿರೋದ್ರಿಂದ ನವಂಬರ್ ಡಿಸೆಂಬರಲ್ಲೇ ರಿಲೀಸ್ ಮಾಡಿದ್ದಾರೆ, ತುಂಬ ಕಪಲ್ಸ್ಗೆ ಹೆಲ್ಪ್ ಆಗಲಿ ಅಂತ.
ಹ್ಮ್ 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 ಓಕೆ.
ಸೊ ಈ ಇದರಲ್ಲಿ ಸಾಕಷ್ಟು ಆಫರ್ ಇದೆ.
ಹ್ಮ್
ಮೇ ಬಿ ಅರೌಂಡ್ ಒಂದು ಲಕ್ಷದವರೆಗೂ ಡಿಸ್ಕೌಂಟ್ ಇದೆ.
ಹ್ಮ್ ಹ್ಮ್
ಅದಲ್ಲದೆ ಆ್ಯಂಡ್ ರಕ್ತ ಪರೀಕ್ಷೆಗಳಲ್ಲೂ ಬ್ಲಡ್ ಟೆಸ್ಟ್ಗಳು, ಬೇಸಿಕ್ ಬ್ಲಡ್ ಟೆಸ್ಟ್ಗಳಲ್ಲೂ ಡಿಸ್ಕೌಂಟ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಪ್ರತಿ ತಿಂಗಳು ಯಾವುದಾದ್ರೂ ಒಂದು ಪ್ಯಾಕೇಜಸ್ಸಲ್ಲಿ ರಿಲೀಸ್ ಆಗ್ತಾ ಇರುತ್ತೆ, ಆಫರ್ಸ್ ಇರುತ್ತೆ.
ಹ್ಮ್
ಬಂದು ಬ್ರ್ಯಾಂಚಲ್ಲಿ ಬಂದು ಫೈನಾನ್ಷಿಯಲ್ ಟೀಮ್ನ ವಿಸಿಟ್ ಮಾಡಿದಾಗ, ಅವ್ರ ಜೊತೆ ಮೀಟ್ ಮಾಡಿದಾಗ ಸೊ ಆಫರ್ಸು ಪ್ಯಾಕೇಜಸ್ಸು ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಪರಿಪೂರ್ಣ ಅಂತ ಬಂದಾಗ ಡಿಸೆಂಬರ್ ಥರ್ಟಿ ಫಸ್ಟ್ವರೆಗೂ, ನವಂಬರಿಂದ ಡಿಸೆಂಬರ್ ತರ್ಟಿ ಫಸ್ಟ್ವರೆಗೂ ಯಾವುದೇ ದಂಪತಿಗಳು ಬಂದ್ರೂ ರಿಜಿಸ್ಟರ್ ಆದವ್ರಿಗೆ ಪರಿಪೂರ್ಣ ಪ್ಯಾಕೇಜು ವ್ಯಾಲಿಡ್ ಇರುತ್ತೆ.
ಹ್ಮ್ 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 ಹ್ಮ್
ಒಂದು ಟೈಮ್ ಲಿಮಿಟ್ ಇದೆ, ಅದು ಆ ಟೈಮ್ ಲಿಮಿಟ್ ಒಳಗಡೆ ಆ ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಸೊ ಸಾಧ್ಯವಾದಷ್ಟು ಜನ ಈ ಆಫರ್ನ ಯುಟಿಲೈಸ್ ಮಾಡಿಕೊಂಡು ತಮ್ಮ ಕನಸನ್ನು, ಅಂದರೆ ಮಗುವಿನ ಕನಸನ್ನು ನನಸು ಮಾಡ್ಕೋಬೇಕನ್ನೋದೇ ನಮ್ಮ ಒಂದು ಇಚ್ಛೆ.
ಹ್ಮ್ ಹ್ಮ್ ಓಕೆ. ರೈಟ್ ಡಾಕ್ಟರ್, ನೀವು ನೋಡಿರುವಂಥ ಟ್ರೀಟ್ಮೆಂಟ್ ಕೊಟ್ಟಿರುವಂತಹ ಒಬ್ಬರು ಕಾಲರ್ ನಮ್ಮೊಂದಿಗಿದ್ದಾರೆ, ಕಲ್ಯಾಣಿ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ, ಮಾತಾಡ್ಸೋಣ. ಕಲ್ಯಾಣಿ ಅವರೇ ನಮಸ್ಕಾರ. ಕಲ್ಯಾಣಿ ಅವರೇ, ನನ್ನ ಧ್ವನಿ ಕೇಳಿಸ್ತಿದೀಯಾ?
ಹಲೋ, ನಮಸ್ಕಾರ ನಮಸ್ಕಾರ. ಹಲೋ.
ಮೇಡಮ್, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಯಾ ಯಾ ಯಾ
ಓಕೆ, ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ, ನೀವು ಹೆಂಗೆ ಹೇಗಿದ್ದೀರಾ?
We are good. Doctor Anita ಇದ್ದಾರೆ.
okay ಓಕೆ.
ಏನು ಅನಿಸುತ್ತೆ, ಟ್ರೀಟ್ಮೆಂಟ್ ತಗೊಳ್ತಿದ್ದೀರಾ? ಟ್ರೀಟ್ಮೆಂಟ್ ಮುಗ್ದಿದೆಯಾ? ಹೇಗಿತ್ತು ನಿಮ್ಮ ಅನುಭವ?
ಟ್ರೀ ಟ್ರೀಟ್ಮೆಂಟ್ ಈಗ ಮುಗ್ದಿತ್ತು, ನಮ್ಮದು ಪಾಸಿಟಿವ್ ಬಂದೈತೆ, ಕನ್ಫರ್ಮ್ ಆಗೈತೆ.
ಓಕೆ
ಹಾಂ, ಫಸ್ಟ್ ನಾವು ಬೇರೆ ಹಾಸ್ಪಿಟಲಲ್ಲಿ ತೋರಿಸಿದ್ದೀವಿ.
Okay.
Almost seven months we took treatment there, but there was not success.
ಹಾಂ ಹಾಂ ಹಾಂ
Later we saw some YouTube videos and all and find out GarbhaGudi hospital.
Okay.
ಇಲ್ಲಿ ಒಂದು ಸತಿ ಹೋಗಿ ಡಾಕ್ಟರ್ ಕನ್ಸಲ್ಟ್ ಆಗಿ ನೋಡೋಣ, ಟ್ರೈ ಮಾಡೋಣ ಅಂತ ಹೋಗಿದ್ವಿ.
ಹ್ಞೂ ಓಕೆ.
ಹೋದ್ಮೇಲೆ ಡಾಕ್ಟರ್ ಟೆಸ್ಟ್ ಎಲ್ಲ ಮಾಡಿ ನಮ್ಮ ಪ್ರಾಬ್ಲಮ್ ಏನು ಎಲ್ಲ ನೋಡಿ ನಮಗೆ ಹೇಳಿದರು.
ಹ್ಞೂ ಓಕೆ.
ನಮಗಿರೋ ಪ್ರಾಬ್ಲಮ್ಗೆ I V F ಮಾಡಿಸ್ಕೊಂಡ್ರೆ ಒಳ್ಳೇದಂತ ಸಜೆಸ್ಟ್ ಮಾಡಿದರು.
Okay okay.
Within two months of treatment I got positive result.
How excited you are?
I am very happy and very <laughs> excited.
Okay.
Very thankful to the doctor.
Hmm hmm ಹ್ಮ್ ಒಂದು ರೈಟ್ ಕ್ಲಿನಿಕ್ನ ಮತ್ತು ರೈಟ್ ಹಾಸ್ಪಿಟಲ್ನ ಚೂಸ್ ಮಾಡೋದು ಸಾಕಷ್ಟು Important ಆಗುತ್ತಲ್ಲ ಕಲ್ಯಾಣಿ ಅವರೇ?
Doctor very friendly. Yeah. Yeah, that is true actually.
Right.
Uh, we have actually gone to few hospitals before where uh, the staff are not uh, really good and comfortable, and the hygiene, there is no proper hygiene in the hospital also.
Okay. hmm hmm Okay.
Here everything is very, very comfortable and the staff are also very good. They receive us very well.
Right.
Doctor is also very fr- friendly.
ಹಾಂ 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 Okay okay right.
Whatever doubts we have, we ask her, she'll uh, suggest us all the good ideas and all.
Doctor Anita, right?
Yeah.
Okay, ಏನು ಹೇಳ್ತೀರಿ madam?
Thank you Kalyani, call ಮಾಡಿದ್ದಕ್ಕೆ.
Thank you, ma'am.
ಹ್ಞೂ Yeah, thanks for sharing your experience and thanks for sharing your experience about staff also.
Thank you so much.
Hmm
Thanks.
Yeah. Thank you.
Yeah.
Right right Kalyani ಅವರೇ, thank you so much, take care. ಇಷ್ಟೊತ್ತು ನ್ಯೂಸ್ ಫಸ್ಟ್ ಜೊತೆ ಮಾತನಾಡಿ ನಿಮ್ಮ ಅನುಭವ ಹಂಚಿಕೊಂಡಿದ್ದಕ್ಕೆ. ಎಸ್, ಡಾಕ್ಟರ್ ಪ್ರಿಯಾಂಕಾ, ಮಿಸ್ಕ್ಯಾರೇಜಸ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಮಿಸ್ಕ್ಯಾರೇಜಸ್ ಆಗುವಂಥ ಸಾಕಷ್ಟು ಕೇಸಸ್ಗಳಿದ್ದಾವೆ. ಆದರೆ ಅವ್ರಿಗೆ ರೈಟ್ ಟೈಮಲ್ಲಿ ರೈಟ್ ಕ್ಲಿನಿಕ್ ಅಥವಾ right hospital, I V F centre ಸಿಗಬೇಕು ಅಷ್ಟೇ. ಬಟ್ ಈ I V F ಅನ್ನೋದು ಹೇಗೆ ಹೆಲ್ಪ್ ಮಾಡುತ್ತೆ ಮಿಸ್ಕ್ಯಾರೇಜ್ ಆಗೋರಿಗೆ?
ಸೊ ಈಗ ನಾವು ಡಿಸ್ಕಸ್ ಮಾಡೋ ಪ್ರಕಾರ ಮೋಸ್ಟ್ ಕಾಮನ್ ಕಾಸ್ ಇರೋದು ರೆಕರೆಂಟ್ ಮಿಸ್ಕ್ಯಾರೇಜ್ ಅಥವಾ ಮತ್ತೆ ಮತ್ತೆ ಪ್ರೆಗ್ನೆನ್ಸಿ ಲಾಸ್ ಆಗೋದಕ್ಕೆ ಜೆನೆಟಿಕ್ ಪ್ರಾಬ್ಲಮ್ಸ್.
ಓಕೆ.
ಸೊ ಅಂತ ಏನಾದರೂ ನಾವು ಕಡ್ ಕಣ್ಣು ಹಿಡ್ದಿದ್ದೀನಿ, ಆ ಥರ ಏನಾದರೂ ಕ್ರೊಮೊಸೋಮಲ್ ಪ್ರಾಬ್ಲಮ್ಸ್ ಇದೆ ಕಪಲ್ಸಲ್ಲಿ, ಆವಾಗ ನಾವು I V F ಮೂಲಕ ಪ್ರೆಗ್ನೆನ್ಸಿ ಮಾಡಿದರೆ ಅಂಥವ್ರಿಗೆ ಸಕ್ಸಸ್ ಸಿಗ್ಬೋದು.
ಹ್ಞೂ ಹ್ಞೂ
ಅಂದರೆ ನಮ್ಮದು ಎರಡು ಮೂರು ಪ್ರಕಾರ ಟೆಸ್ಟ್ ಇರುತ್ತೆ. I V F ಜೊತೆಗೆ ನಾವು ಜೆನೆಟಿಕ್ ಟೆಸ್ಟಿಂಗ್ ಮಾಡ್ಬೋದು.
ಹ್ಞೂ ಹ್ಞೂ
ಸೊ I V ಎಫಲ್ಲಿ ಏನು ಮಾಡ್ತೀವಿ ಅಂದರೆ ಲೇಡಿಗೆ ಇಂಜೆಕ್ಷನ್ಸ್ ಕೊಡ್ತೀವಿ ಮೊಟ್ಟೆ ಬೆಳೆಸೋಕ್ಕೆ.
ಹ್ಞೂ
ಮೊಟ್ಟೆ ಎಲ್ಲ ಕರೆಕ್ಟಾಗಿ ಬೆಳೆದಿದ ಮೇಲೆ ಎಗ್ ಪಿಕಪ್ ಮಾಡಿ ಅದು ಎಗ್ಸ್ನ ಹೊರಗೆ ತೆಗೆದು ಹಸ್ಬೆಂಡ್ದು ಸ್ಪರ್ಮ್ಸ್ ಇಂಜೆಕ್ಟ್ ಮಾಡಿ ಎಂಬ್ರಿಯೋಸ್ ರೆಡಿ ಮಾಡ್ತೀವಿ.
ಹ್ಞೂ
ಫೈವ್ ಡೇಸ್ ತನಕ ಬೆಳೆದಿದ ಮೇಲೆ ಅದನ್ನು ಬ್ಲಾಸ್ಟೋಸಿಸ್ಟ್ ಅಂತ ಕನ್ವರ್ಟ್ ಆಗುತ್ತೆ.
ಹ್ಞೂ
ಅದರಿಂದ ನಾವು ಬಯೋಪ್ಸಿ ಮಾಡ್ಕೊಂಡು ಕೆಲವೊಂದು ಸೆಲ್ಸ್ ಟೆಸ್ಟಿಂಗ್ಗೆ ಕಳಿಸ್ಬೋದು.
ಹ್ಞೂ
ಈ ಥರ ನಾವು ಮೂರು ಪ್ರಕಾರ ಟೆಸ್ಟ್ ಮಾಡಬಹುದು. ಒಂದು ಪಿ ಜಿ ಟಿ ಎ ಅಂತ ಹೇಳ್ತೀವಿ.
Okay.
P G T A ಅಲ್ಲಿ ನಾವು ಬರೀ ಕ್ರೋಮೋಸೋಮ್ ನಂಬರ್ ಅಂತ ಚೆಕ್ ಮಾಡ್ತೀವಿ.
ಹ್ಞೂ ಹ್ಞೂ
ಸ ಸಾಮಾನ್ಯವಾಗಿ ಎಲ್ಲರಿಗೆ ಫಾರ್ಟಿ ಸಿಕ್ಸ್ ಕ್ರೋಮೋಸೋಮ್ ನಂಬರ್ ಇರಲೇಬೇಕು. ಹಾಗೆ ಎಂಬ್ರಿಯೋ ಅಲ್ಲಿನೂ ಫಾರ್ಟಿ ಸಿಕ್ಸ್ ಇರಬೇಕು.
ಹ್ಞೂ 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 ಹ್ಞೂ
ಏನಾದರೂ ಕಾರಣದಿಂದ ಅದರಲ್ಲಿ ಫಾರ್ಟಿ ಫೈವ್ ಅಥವಾ ಫಾರ್ಟಿ ಸೆವೆನ್ ಬಂದಿದೆ ಅಂದರೆ ಅಂಥ ಎಂಬ್ರಿಯೋಸ್ ಯೂಶ್ವಲಿ ಪ್ರೆಗ್ನೆನ್ಸಿ ಫ ರಿಸಲ್ಟ್ ಮಾಡಲ್ಲ ಅಥವಾ ಮಿಸ್ಕ್ಯಾರೇಜ್ ಆಗೋಕ್ಕೆ ರಿಸ್ಕ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಯಾವ ಎಂಬ್ರಿಯೋ ನಾರ್ಮಲ್ ಇದೆ ಅದನ್ನ ನಾವು ಟ್ರಾನ್ಸ್ಫರ್ ಮಾಡ್ಬೋದು.
ಹ್ಞೂ
ಅದೇ ಪ್ರಕಾರ ನಮ್ಮ ಹತ್ರ P G T S R ಇದೆ. ಅದರಲ್ಲಿ ಕ್ರೋಮೋಸೋಮ್ ನಂಬರ್ ಸೇಮ್ ಇರುತ್ತೆ, ಇರೋದು ಕ್ರೋಮೋಸೋಮಲ್ಲೇ ಇಂಟರ್ಚೇಂಜ್ ಆಗಿರುತ್ತೆ ಮಟೀರಿಯಲ್. ಅದು ನಾವು S R P G T S R ಜೊತೆಗೆ ನಾವು ಚೆಕ್ ಮಾಡ್ಬೋದು. ಇನ್ನೂ ಒಂದು ಪ್ರಾಬ್ಲಮ್ ಇರುತ್ತೆ, ಅದು ಪಿ ಜಿ ಟಿ ಎಮ್ ಜೊತೆಗೆ ನಾವು ಟೆಸ್ಟ್ ಮಾಡ್ಬೋದು.
ಹ್ಞೂ
ಪಿ ಜಿ ಟಿ ಎಮ್ ಅಲ್ಲಿ ಕೆಲವೊಬ್ಬರು ಫ್ಯಾಮ್ಲಿಯಲ್ಲಿನೂ ಒಂದೊಂದು ಪ್ರಾಬ್ಲಮ್, ಜೆನೆಟಿಕ್ ಪ್ರಾಬ್ಲಮ್ಸ್ ಫುಲ್ ಜನ್ರೇಷನ್ಸ್ ಆಫ್ಟರ್ ಜನ್ರೇಷನ್ಸ್ ಅದೇ ಪ್ರಾಬ್ಲಮ್ಸ್ ಬರ್ತಾ ಇರತ್ತೆ. ಅಂಥ ಪ್ರಾಬ್ಲಮ್ಸ್ ನಾವು ಎಂಬ್ರಿಯೋಸಲ್ಲಿ ಇದೆಯಾ ಇಲ್ವಾ ಅಂತ ಡಿಟೆಕ್ಟ್ ಮಾಡ್ಕೊಂಡು ಆ ಥರ ಎಂಬ್ರಿಯೋಸ್ ಡಿಸ್ಕಾರ್ಡ್ ಮಾಡಿ ನಾರ್ಮಲ್ ಎಂಬ್ರಿಯೋಸ್ ಹಾಕಿದರೆ ಒಳ್ಳೆ ಸಕ್ಸಸ್ ನಮಗೆ ರೆಕರೆಂಟ್ ಮ್ಯಾರೇಜಲ್ಲಿ ಸಿಗ್ಬೋ ರೆಕರೆಂಟ್ ಮಿಸ್ಕ್ಯಾರೇಜಲ್ಲಿ ಸಿಗ್ಬೋದು.
ಹ್ಮ್
ಇನ್ನೊಬ್ಬರು ಇದರಲ್ಲಿ ಮೇಲ್ ಫ್ಯಾಕ್ಟರ್ ಇರುತ್ತೆ. ಅಂದರೆ ಡಿ ಎಫ್ ಐ ಏನಾದರೂ ಹೈ ಇತ್ತು ಅಂದರೆ, ಡಿ ಎಫ್ ಐ ಅರ್ಥ ಅಂದರೆ ಸ್ಪರ್ಮ್ದು ಕ್ವಾಲಿಟಿ ಪುವರ್ ಇತ್ತು, ಆ ಥರ ಪ್ರೆಗ್ನೆನ್ಸೀಸ್ನು ಯೂಶ್ವಲಿ ಮಿಸ್ಕ್ಯಾರೇಜ್ ಆಗಿಬಿಡತ್ತೆ.
ಹ್ಮ್
ಅಂತ ಅವ್ರಿಗೇನು I V F ಮೂಲಕ ನಾವು ಪ್ರೆಗ್ನೆನ್ಸಿ ಮಾಡಿಕೊಟ್ರೆ ಒಳ್ಳೆ ರಿಸಲ್ಟ್ ಸಿಗ್ಬೋದು.
Right right Doctor Anita, so Doctor Priyanka ಹೇಳ್ತಾ ಇದ್ರು I V F ಮಿಸ್ಕ್ಯಾರೇಜಸ್ನಂಥ ಸಮಸ್ಯೆಗಳಿಗೆ ಹೇಗೆ ಪರಿಹಾರ ಕೊಡುತ್ತೆ ಅಂತ ಅಂದು. ಬಟ್ ಹಳ್ಳಿಗಳಲ್ಲಿ ಅಥವಾ ತುಂಬು ಮನೆಯಲ್ಲಿ ಒಂದು ಸ್ವಲ್ಪ ಒಂದು ಒಂದು ಕೈಂಡ್ ಆಫ್ ಬ್ಲ್ಯಾಂಕ್ ವರ್ಸ್ ಇರುತ್ತೆ. So I V F treatment ತೊಗೊಂಡ್ರೆ ಬೆಡ್ ರೆಸ್ಟಲ್ಲೇ ಇರಬೇಕು, ಬೆಡ್ ರೆಸ್ಟ್ ಬಿಟ್ಟರೆ ಅವ್ರಿಗೆ ಮತ್ತೆ ಮಿಸ್ಕ್ಯಾರೇಜಸ್ ಆಗುವಂಥ ಚಾನ್ಸಸ್ ಇರುತ್ತೆ ಅಂತ.
ಇರಬೇಕು.
ನಿಜವಾಗ್ಲೂ I V F ತೊಗೊಂಡವ್ರಿಗೆ ಮಿಸ್ಕ್ಯಾರೇಜಸ್ ಆಗುತ್ತಾ ಚಾನ್ಸಸ್?
ನಮ್ಮ ನಮಗೆ ಹಾಗೆ ಅನಿಸುತ್ತೆ, ಅನಿಸಿಕೆ. ಅಂದರೆ ಇವಾಗ I V ಎಫ್ವರೆಗೂ ದಂಪತಿಗಳು ಬಂದಿದ್ದಾರಂದರೆ ಅವರಿಗೆ ಸಹಜವಾಗಿ ಗರ್ಭ ನಿಲ್ತಾ ಇಲ್ಲ ಅಂತ ತಾನೇ ಅರ್ಥ.
ಓಕೆ, ಹ್ಞೂ ಅರ್ಥ, ಹೌದು.
ಸಹಜವಾಗಿ ನಿಲ್ತಾ ಇಲ್ಲ ಅಂದರೆ ಹಲವಾರು ಕಾರಣಗಳು, ಅದು ಕಣ್ಣಿಗೆ ಕಾಣಿಸೋದು, ರಕ್ತ ಪರೀಕ್ಷೆಗೆ ಸಿಗುವಂಥ ಕಾರಣಗಳು ಕೆಲವೊಮ್ಮೆ ಆದರೆ ಕೆಲವು ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಕಣ್ಣಿಗೆ ಕಾಣಿಸದೇ ಇರುವಂಥ ಸಮಸ್ಯೆಗಳಿರುತ್ತೆ.
ಹ್ಞೂ
ಅದು ಅಂಡಾಣು ಕ್ವಾಲಿಟಿ ಇರ್ಬೋದು, ವೀರ್ಯಾಣು ಕ್ವಾಲಿಟಿ ಇರ್ಬೋದು, ಇಲ್ಲ ಗರ್ಭಾಶಯದಲ್ಲಿ ಏನಾದರೂ ಸಮಸ್ಯೆ, ಇಲ್ಲ ರಕ್ತದಲ್ಲೇ ಏನಾದರೂ ಸಮಸ್ಯೆ, ಇಲ್ಲ ಅನುವಂಶೀಯ ಕಾರಣಗಳು ಡಾಕ್ಟರ್ ಪ್ರಿಯಾಂಕಾ ಹೇಳ್ದಂಗೆ.
ಹ್ಞೂ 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 ಹ್ಞೂ
ಸೊ ಇಶ್ ಇಷ್ಟೊಂದು ಕಾರಣಗಳಿರುತ್ತೆ.
ಹ್ಞೂ
ಸೊ ಇಂಥವ್ರಿಗೆ ನಾವು I V F ಮಾಡಿ ಭ್ರೂಣನ ಹಾಕ್ತೀವಿ.
ಓಕೆ.
ಅದೂ ಭ್ರೂಣ ನಮ್ಗೆ ಮೈಕ್ರೋಸ್ಕೋಪ್ ಕೆಳಗಡೆ ಇಟ್ಟು ನೋಡಿದಾಗ ಭ್ರೂಣ ಚೆನ್ನಾಗಿದೆ ಅಂತ ನಮ್ಮ ಕಣ್ಣಿಗೆ ಅನಿಸಿರೋ ಭ್ರೂಣನ ನಾವು ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಅನುವಂಶೀಯ ಕಾರಣಗಳು, ಜೆನೆಟಿಕ್ ಕಾಸಸ್ ಗೊತ್ತಾಗಲ್ಲ. ಸೊ ಅದನ್ನು ಹಾಕಿದಾಗ ಅದು ತಾಯಿ ಗರ್ಭಕ್ಕೆ ಕಚ್ಕೊಂಡು ಬೆಳಿಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಬೆಳೆಯೋ ಸ್ಟೇಜಲ್ಲಿ ಬೆಳೆದು ಅಂದರೆ ಕಚ್ಕೊಂಡು ಬೆಳೆಯೋಕ್ಕೆ ಶುರು ಮಾಡಿದ ಮೇಲೆ ಸೇಮ್ ಜೆನೆಟಿಕ್ ಕಾಸಸ್ಸಿಂದ ಏನಾದರೂ ಅಬಾರ್ಷನ್ಸ್ ಆಗಬಹುದು.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೇನನ್ಸುತ್ತೆ, ಸಹಜವಾಗಿ ಪ್ರೆಗ್ನೆನ್ಸಿ ನಿಲ್ಲೋರಿಗೆ ಒಂದು five to ten percent abortions rates ಅಂದರೆ ನಮಗೆ I V F ಮಾಡಿರೋರಿಗೆ around fifteen to twenty percent ಅನ್ನಿಸ್ಬೋದು. But Reasons ಬಂದು ಫಿಲ್ಟರ್ ಆಗಿ ಬರೋದು ಸೇಮ್.
okay. ಹಾಂ.
ಅಂದರೆ ಇಲ್ಲಿ I V F ಬರೋ ದಂಪತಿಗಳಿಗೆ ಪ್ರಾಬ್ಲಮ್ಸ್ ಜಾಸ್ತಿ ಇರುತ್ತೆ.
ಹ್ಞೂ
ಸೊ ಅದರಿಂದ ಸಮಸ್ಯೆಗಳು ಎತ್ತು ಕಾಣ್ದಂಗೆ ಅನಿಸುತ್ತೆ ಹೊರತು ಆ್ಯಸ್ ಸಚ್ ಪ್ರೆಗ್ನೆನ್ಸಿ ರೇಟ್ಸ್ ಆಗಲಿ, abortion rates sorry abortion rates ಆಗಲಿ, ಮತ್ತು ಬೇರೆ ಏನಾದರೂ ಅನಾಮಲೀಸ್ ರೇಟ್ಸ್ ಆಗಲಿ, ಇವೆಲ್ಲ I V F ಪ್ರೆಗ್ನೆನ್ಸೀಸಲ್ಲಿ ಜಾಸ್ತಿ ಅನ್ನೋದು ಒಂದು ಮಿತ್.
ಓಕೆ ಓಕೆ ಅದ್ರ ಜೊತೆಗೆ ಡಾಕ್ಟರ್ ಪ್ರಿಯಾಂಕಾ, ನನ್ನದೊಂದು ಪ್ರಶ್ನೆ, ನಾವು ಯಾವುದೇ ಟ್ರೀಟ್ಮೆಂಟ್ ತಗೊಳ್ಳಿ ಅದು ಓಕೆ, ಆ ಟ್ರೀಟ್ಮೆಂಟಿಗೆ ತಕ್ಕಂಗೆ ನಮ್ಮ ಲೈಫ್ ಸ್ಟೈಲ್ ಕೂಡ ತುಂಬಾ ಇಂಪಾರ್ಟೆಂಟ್. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಖಂಡಿತ. ಆ್ಯಂಡ್ ಇದರ ಮೇಲೆ ನಮ್ಮದು ಗರ್ಭಗುಡಿಯಲ್ಲಿ ತುಂಬ ಫೋಕಸ್ ಇದೆ. ನಮ್ಮದು ಎಲ್ಲದರಲ್ಲಿ ಯಾವುದೇ ರೀತಿ I V F treatment ಹೋದರೆ ಅಥವಾ ಈವನ್ ನ್ಯಾಚುರಲ್ ಟ್ರೀಟ್ಮೆಂಟ್ಸ್ಗೇನು ನಮ್ಮದು ಯಾವಾಗಲೂ ಹೋಲಿಸ್ಟಿಕ್ ಅಪ್ರೋಚ್ ಇರಬೇಕು. ಯಾಕೆಂದರೆ ಪ್ರೆಗ್ನೆನ್ಸಿ ಒಂಥರ ನಾರ್ಮಲ್ ಸ್ಟೇಟೆ, ಅದು ಯಾವುದು ಡಿಸೀಸ್ ಇಲ್ಲ, ಆಗ್ತಾ ಇಲ್ಲ ಅಂತ it's not a disease.
ಹ್ಮ್
ಬಾಡಿಯಲ್ಲಿ ಕೆಲವೊಂದು ಚೇಂಜಸ್ ಆಗಿದೆ, ಅದರಿಂದ ಆಗ್ತಾ ಇಲ್ಲ. ಸೊ ನಮ್ಮ ಬಾಡಿ ಯಾವಾಗ ಫಿಟ್ ಇರುತ್ತೆ, ಹೆಲ್ತ್ ಕರೆಕ್ಟ್ ಇರುತ್ತೆ, ವೇಟ್ ಕರೆಕ್ಟ್ ಇರುತ್ತೆ, ನಮ್ಮದು ಡಯಟ್ ಲೈಫ್ ಸ್ಟೈಲ್ ಎಲ್ಲ ಕರೆಕ್ಟ್ ಇತ್ತು ಅಂದರೆ ಟಕ್ಕಂತ ಪ್ರೆಗ್ನೆನ್ಸಿ ಆಗೋದು ಚಾನ್ಸಸ್ ಎಲ್ಲ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಅದೇ ಪ್ರಕಾರ ಮಿಸ್ಕ್ಯಾರೇಜಸಲ್ಲಿನೂ ಹಾಗೆ ಕೆಲವೊಂದು ಪ್ರಾಬ್ಲಮ್ಸ್ ನಾವು ಸರಿ ಮಾಡ್ಬೋದು, ಕೆಲವೊಂದು ನಾವು ಏನು ರೀಸನ್ಸ್ ಅಂತ ಹೇಳಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
But definitely diet and lifestyle plays a very big role.
Hmm
And ಅದು ಯೂಶ್ವಲಿ ಫೋಕಸ್ ಮಾಡಲಿಕ್ಕೆ ನಮ್ಮಲ್ಲಿ ಡಯಟಿಷಿಯನ್ಸ್ ಇದ್ದಾರೆ, ಯೋಗ ಸ್ಪೆಷಲಿಸ್ಟ್ ಇದ್ದಾರೆ. ಸೊ ಪ್ರತಿಯೊಬ್ಬರು ಬರ್ತಾ ಬರ್ತಾ ಇರೋದು ದಂಪತಿಗಳಿಗೆ ನಾವು ಹೇಳ್ತೀವಿ ಕರೆಕ್ಟ್ ಡಯಟ್ ಫಾಲೋ ಮಾಡಿ, ಬ್ಯಾಲೆನ್ಸ್ ನ್ಯೂಟ್ರಿಷಸ್ ಡಯಟ್ ತಗೋಬೇಕು, ಫ್ರೂಟ್ಸ್ ಜಾಸ್ತಿ ಇನ್ಕ್ಲೂಡ್ ಮಾಡಬೇಕು ಡಯಟಲ್ಲಿ, ಗ್ರೀನ್ ವೆಜಿಟೇಬಲ್ಸ್ ಜಾಸ್ತಿ ತಗೋಬೇಕು, ಕೆಲವೊಂದು supplements vitamin D, iron supplements, B complex supplements ಅದು ಎಲ್ಲ ತುಂಬ ಮುಖ್ಯ ಪ್ರೆಗ್ನೆನ್ಸಿ ಕಂಟಿನ್ಯೂ ಚೆನ್ನಾಗಿ ಆಗಲಿ ಅಂತ.
ಹ್ಮ್ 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 ಹ್ಮ್
ಜೊತೆಗೆ ರೆಗ್ಯುಲರ್ ಎಕ್ಸಸೈಸ್, ಯೋಗ, ಪ್ರಾಣಾಯಾಮ ಅದು ಎಲ್ಲ ಟ್ರೀಟ್ಮೆಂಟ್ ಜೊತೆ ಮಾಡಿದರೆ ನಮಗೆ ಒಳ್ಳೆ ಸಕ್ಸಸ್ ಸಿಗುತ್ತೆ.
ರೈಟ್ ರೈಟ್ ಡಾಕ್ಟರ್ ಅನಿತಾ, ಇಷ್ಟೊತ್ತು ಜಾಯಿನ್ ಆಗಿ ಸಾಕಷ್ಟು ಇನ್ಫಾರ್ಮೇಷನ್ ಶೇರ್ ಮಾಡ್ಕೊಂಡಿದ್ದಕ್ಕೆ thank you. Doctor Priyanka, ನಿಮಗೂ ಕೂಡ thank you. ಇಷ್ಟೊತ್ತು ಡಾಕ್ಟರ್ಸ್ಗಳನ್ನು ನೋಡಿದ್ರಿ. ನೀವು ಕೂಡ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೋಬೇಕು ಅಂತಂದರೆ ಎಲ್ಲಪ್ಪ ಹಾಸ್ಪಿಟಲ್ ಅಂತ ಯೋಚನೆ ಮಾಡಬಹುದು. ಅದಕ್ಕೆ ಅಡ್ರೆಸ್ ಕಾರ್ಡ್ ಬರ್ತಿದೆ, ನೋಟ್ ಮಾಡ್ಕೊಳ್ಳಿ. GarbhaGudi I V F centre, Hanumanthanagar, Jayanagar, electronic city, Marathahalli ಹಾಗೂ Kalyan Nagar, Nagarbhavi, new B E L road. Contact number ಈ ರೀತಿಯಾಗಿದೆ: nine zero seven one two three four double zero five.